ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಚಿತ್ರದಲ್ಲಿ O ಕೇಂದ್ರವಾಗಿದೆ. ತ್ರಿಜ್ಯಾಂತರ ಖಂಡ A O ಬಿಯ ವಿಸ್ತೀರ್ಣ ಮತ್ತು ವೃತ್ತದ ವಿಸ್ತೀರ್ಣಗಳ ನಡುವಿನ ಅನುಪಾತವು ಒಂದು ಇಷ್ಟು ಐದಕ್ಕೆ ಸಮನಾಗಿದೆ ಮತ್ತು ವೃತ್ತದ ತ್ರಿಜ್ಯವು ಏಳು ಸೆಂಟಿಮೀಟರ್ ಆಗಿದ್ದರೆ ಎ ಬಿ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ವೃತ್ತ ಇದೆ. ಈ ವೃತ್ತದ ಕೇಂದ್ರ O ಆಗಿದೆ. ಇಲ್ಲಿ ಎರಡು ತ್ರಿಜ್ಯಗಳನ್ನು ಎಳ್ಕೊಳ್ಳಲಾಗಿದೆ. ಈ ತ್ರಿಜ್ಯಗಳ ಜೊತೆ ಎ ಬಿ ಕಂಸ ಸೇರಿಕೊಂಡು A O B ಅನ್ನುವಂತಹ ಈ ತ್ರಿಜ್ಯಾಂತರ ಖಂಡವನ್ನು ರಚನೆ ಮಾಡಿದೆ. ನಾವೀಗ ಎ ಬಿ ಕಂಸದ ಉದ್ದವನ್ನು ಕಂಡುಹಿಡಿಬೇಕಾಗಿದೆ. ಮೊದಲಿಗೆ ವೃತ್ತದ ತ್ರಿಜ್ಯ ಏಳು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಈ ಮಾಹಿತಿಯನ್ನು ಇಟ್ಕೊಂಡು ವೃತ್ತದ ಪರಿಧಿ ಏನಾಗುತ್ತೆ ಅನ್ನುವಂತಹದ್ದನ್ನು ನೋಡೋಣ. ಯಾಕಂದರೆ ನಮಗೆ ಇಲ್ಲಿ ವೃತ್ತದ ಕಂಸದ ಉದ್ದವನ್ನು ಕಂಡುಹಿಡಿಬೇಕಾಗಿದೆ. ಈ ಕಂಸ ಪರಿಧಿಯ ಒಂದು ಭಾಗ ಆಗಿರುತ್ತೆ. ಹಾಗಾಗಿ ವೃತ್ತದ ಪರಿಧಿ ಎರಡು ಪೈ ಆರ್ ಎಂಬುದನ್ನು ನಾವು ತೆಗೆದುಕೊಳ್ಳೋಣ. ಇಲ್ಲಿ ಹೇಳಿರುವ ಪ್ರಕಾರ ತ್ರಿಜ್ಯಾಂತರ ಖಂಡ A O ಬಿಯ ವಿಸ್ತೀರ್ಣ, ಹಾಗಂದ್ರೆ ಈ ಭಾಗ ಪೂರ್ಣ ವೃತ್ತದ ವಿಸ್ತೀರ್ಣದ ಐದನೇ ಒಂದು ಭಾಗ ಇದೆ. ಇಡೀ ವೃತ್ತವನ್ನ ಸಮನಾಗಿ ಐದು ಭಾಗ ಮಾಡಿದ್ರೆ ಅದರಲ್ಲಿ ಒಂದು ಭಾಗ ಈ ತ್ರಿಜ್ಯಾಂತರ ಖಂಡ ಬರುತ್ತೆ. ಈ ಮಾಹಿತಿಯನ್ನ ಇಟ್ಕೊಂಡು ನಾವು ಕಂಸದ ಉದ್ದವನ್ನ ಕಂಡುಹಿಡಿಬೇಕಾಗಿದೆ. ಮಕ್ಕಳೇ, ಒಂದು ವೃತ್ತದ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಅನ್ನುವಂತಹದ್ದು ನಮಗೆ ಗೊತ್ತು. ಈಗ ಇಲ್ಲಿರುವಂತಹ ಈ ಭಾಗದಲ್ಲಿ ಎಷ್ಟು ಕೋನ ಬರುತ್ತೆ? ಪೂರ್ಣ ವೃತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗಿದೆ. ಹಾಗಾದರೆ ಈ ತ್ರಿಜ್ಯಾಂತರ ಖಂಡದಲ್ಲಿ ಈ ಎರಡು ತ್ರಿಜ್ಯಗಳ ನಡುವಿನ ಕೋನ ಎಷ್ಟು ಬರುತ್ತೆ? ಅದಕ್ಕೆ ನಮಗೆ ಸಹಾಯ ಮಾಡೋದು ಈ ಮಾಹಿತಿ. ಯಾಕಂತಂದ್ರೆ ಇದು ಇಡೀ ವೃತ್ತದಲ್ಲಿ ಐದನೇ ಒಂದು ಭಾಗ ಇದೆ. ಹಾಗಿದ್ಮೇಲೆ ಕೇಂದ್ರ ಕೋನವು ಕೂಡ ಈ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಐದನೇ ಒಂದು ಭಾಗ ಆಗಲೇಬೇಕು. ಇದನ್ನು ನಾವು ಸರಳೀಕರಿಸಿದ್ರೆ ತ್ರಿಜ್ಯಾಂತರ ಖಂಡದ ಕೇಂದ್ರ ಕೋನ ಎಷ್ಟಾಗುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಾಗುತ್ತೆ. ಐದರಿಂದ ಭಾಗಿಸೋಣ, ಐದು ಒಂದ್ಲಿ, ಹಾಗೆ ಇಲ್ಲಿ ಭಾಗಿಸಿದ್ರೆ ಐದೇಳ್ಲಿ ಮೂವತ್ತೈದು, ಒಂದು ಉಳಿಯುತ್ತೆ, ಹತ್ತಾಯಿತು, ಐದೆರಳಿ ಹತ್ತು, ಅಲ್ಲಿಗೆ ಎಪ್ಪತ್ತೆರಡು ನಮಗೆ ಸಿಗುತ್ತೆ. ಹಾಗಾದರೆ ತ್ರಿಜ್ಯಾಂತರ ಖಂಡದ ಕೇಂದ್ರ ಕೋನ ಎಪ್ಪತ್ತೆರಡು ಡಿಗ್ರಿಗೆ ಸಮ ಆಗುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಮಕ್ಕಳೇ, ಇಲ್ಲಿ ಎಪ್ಪತ್ತೆರಡು ಡಿಗ್ರಿ ಬಂದಿದೆ, ಜೊತೆಗೆ ತ್ರಿಜ್ಯದ ಉದ್ದ ಗೊತ್ತಿದೆ. ಹಾಗಿದ್ಮೇಲೆ ನಾವು ಈ ಕಂಸದ ಉದ್ದವನ್ನು ನಮಗೆ ಗೊತ್ತಿರೋ ಸೂತ್ರದ ಪ್ರಕಾರ ಬಿಡಿಸಬಹುದಾಗಿದೆ. ನಮಗೆ ತಿಳಿದಿರುವಂತಹ ಸೂತ್ರದ ಪ್ರಕಾರ ಯಾವುದೇ ಒಂದು ವೃತ್ತದ ಕಂಸದ ಉದ್ದವು ಥೀಟಾ ಬೈ ಮುನ್ನೂರ ಅರವತ್ತು ಡಿಗ್ರಿ ಇಂಟು ಎರಡು ಪೈ ಆರ್ಗೆ ಸಮ ಆಗಿರುತ್ತೆ.
ಇಲ್ಲಿ ತೀಟಾದ ಬೆಲೆ ತ್ರಿಜ್ಯಾಂತರ ಖಂಡದ ಕೇಂದ್ರದ ಕೋನ ಆಗಿರುತ್ತೆ, ಅದು ಇಲ್ಲಿ ಎಪ್ಪತ್ತೆರಡು ಡಿಗ್ರಿ ಆಗಿದೆ. ಹಾಗಿದ್ಮೇಲೆ ತೀಟಾ ಬೆಲೆ ಎಪ್ಪತ್ತೆರಡು ಡಿಗ್ರಿ ಆಯಿತು. ಅದೇ ರೀತಿಯಲ್ಲಿ ತ್ರಿಜ್ಯದ ಅಳತೆಯನ್ನು ಕೊಟ್ಟಿದ್ದಾರೆ ಏಳು ಸೆಂಟಿಮೀಟರ್. ಈ ಬೆಲೆಗಳನ್ನು ನಾವು ಇಲ್ಲಿ ಹಾಕೋಣ. ತೀಟಾದ ಬೆಲೆ ಎಪ್ಪತ್ತೆರಡು ಡಿಗ್ರಿ, ಹಾಗೆ ಪೈನ ಬೆಲೆ ಇಪ್ಪತ್ತೆರಡು ಬೈ ಏಳು ಮತ್ತು ಆರ್ನ ಬೆಲೆ ಏಳು ಆಗಿದೆ. ಇದನ್ನು ನಾವೀಗ ಸರಳೀಕರಿಸೋಣ. ನೋಡಿ, ಏಳು ಒಂದ್ಲಿ ಏಳು ಹಾಗೆ ಏಳು ಒಂದ್ಲಿ ಏಳು, ಇವೆರಡು ಒಂದಕ್ಕೊಂದು ಕ್ಯಾನ್ಸಲ್ ಆದವು. ಅದೇ ರೀತಿಯಲ್ಲಿ ಎಪ್ಪತ್ತೆರಡು ಒಂದ್ಲಿ ಹಾಗೆ ಎಪ್ಪತ್ತೆರಡು ಐದ್ಲಿ ಮುನ್ನೂರ ಅರವತ್ತು ಆಗುತ್ತೆ. ಇದು ಕೂಡ ಕ್ಯಾನ್ಸಲ್ ಆಯಿತು. ಈಗ ಉಳಿದಂತಹದ್ದನ್ನು ಬರ್ಕೊಳ್ಳೋಣ. ಒಂದು ಬೈ ಐದು ಉಳ್ಕೊಳ್ತು, ಎರಡು ಉಳ್ಕೊಳ್ತು, ಇಪ್ಪತ್ತೆರಡು ಉಳ್ಕೊಳ್ತು. ಈಗ ಈ ಐದರಿಂದ ಇಪ್ಪತ್ತೆರಡನ್ನು ಭಾಗಿಸೋಣ. ಐದು ಒಂದ್ಲಿ ಐದು ನಾಲ್ಕಲಿ ಇಪ್ಪತ್ತು, ಇನ್ನೆರಡು ಉಳಿತು, ಪಾಯಿಂಟ್ ಹಾಕೊಂಡೆ ಸೊನ್ನೆ ಬಂತು, ಮತ್ತೆ ಇಪ್ಪತ್ತಾಯಿತು, ಐದು ನಾಲ್ಕಲಿ ಇಪ್ಪತ್ತು. ಎರಡು ಮತ್ತು ನಾಲ್ಕು ಪಾಯಿಂಟ್ ನಾಲ್ಕನ್ನು ಗುಣಿಸಿದಾಗ ಎಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ನಮಗೆ ಸಿಕ್ತು. ಇದರ ಅರ್ಥ ನಾವು ಕಂಡುಹಿಡಿಯಬೇಕಾದ ಎ ಬಿ ಕಂಸದ ಉದ್ದ, ಹಾಗಂದರೆ ಇಲ್ಲಿಂದ ಇಲ್ಲಿಗೆ ಇರುವಂತಹ ಉದ್ದ ಎಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್. ಈ ರೀತಿಯಾಗಿ ಈ ಸಮಸ್ಯೆಯನ್ನು ಬಿಡಿಸಬಹುದು. ಇದಕ್ಕೆ ಮತ್ತೊಂದು ಪರ್ಯಾಯ ವಿಧಾನದಲ್ಲೂ ಕೂಡ ನಾವು ಸಮಸ್ಯೆಯನ್ನು ಬಿಡಿಸಬಹುದಾಗಿದೆ. ಅದು ಹೇಗೆ ನೋಡೋಣ ಬನ್ನಿ. ನೋಡಿ, ನಮಗೆ ಗೊತ್ತಿರೋ ಪ್ರಕಾರ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮತ್ತು ವೃತ್ತದ ವಿಸ್ತೀರ್ಣಗಳ ನಡುವಿನ ಅನುಪಾತ ಒಂದು ಇಷ್ಟು ಐದು ಅಂತ ಆಯಿತು. ಅಲ್ಲಿಗೆ ಇಲ್ಲಿರುವಂತಹ ಪರಿಧಿಯ ಉದ್ದ ಹಾಗೂ ಈ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದಗಳ ನಡುವಿನ ಅನುಪಾತವೂ ಅಷ್ಟೇ ಆಗಲೇಬೇಕು. ಅದನ್ನು ನಾನು ಈ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ. ಎ ಬಿ ಕಂಸದ ಉದ್ದ ಬೈ ವೃತ್ತದ ಪರಿಧಿ. ಎ ಬಿ ಕಂಸದ ಉದ್ದ ಒಂದು, ವೃತ್ತದ ಪರಿಧಿ ಐದು ಆಗುತ್ತೆ. ಹಾಗಂದ್ರೆ ಐದರಲ್ಲಿ ಒಂದು ಭಾಗ ಈ ಕಂಸದ ಉದ್ದ ಆಗಿದೆ ಅಂತ. ನಾವೀಗ ಇದನ್ನು ಸರಳೀಕರಿಸೋಣ. ಸರಳೀಕರಿಸಿದ್ರೆ ಓರೆ ಗುಣಾಕಾರ ಮಾಡಿದಾಗ ವೃತ್ತದ ಪರಿಧಿ ಈ ಭಾಗಕ್ಕೆ ಬರುತ್ತೆ. ವೃತ್ತದ ಪರಿಧಿ ನಮಗೆ ಗೊತ್ತು ಎರಡು ಪೈ ಆರ್ ಅಂತ. ಈಗ ಇಲ್ಲಿ ಬೆಲೆಗಳನ್ನು ಹಾಕೋಣ. ಪೈನ ಬೆಲೆ ಇಪ್ಪತ್ತೆರಡು ಬೈ ಏಳು, ಹಾಗೆ ಆರ್ನ ಬೆಲೆ ಏಳು. ಈಗ ಇಲ್ಲಿ ನಾವು ಏಳನ್ನು ಏಳಕ್ಕೆ ಕ್ಯಾನ್ಸಲ್ ಮಾಡೋಣ. ಹಾಗೆ ಈ ಐದರಿಂದ ಇಪ್ಪತ್ತೆರಡನ್ನು ಕ್ಯಾನ್ಸಲ್ ಮಾಡಿದ್ರೆ ನಾಲ್ಕು ಪಾಯಿಂಟ್ ನಾಲ್ಕು ದೊರೆಯುತ್ತೆ. ಎರಡು ಇಂಟು ನಾಲ್ಕು ಪಾಯಿಂಟ್ ನಾಲ್ಕನ್ನು ನಾವೀಗ ಗುಣಿಸೋಣ. ಗುಣಿಸಿದ್ರೆ ಎಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ದೊರೆಯುತ್ತೆ. ನೋಡಿ ಮಕ್ಕಳೇ, ಈ ಮುಂಚೆ ಮಾಡಿದಂತಹ ವಿಧಾನದಲ್ಲೂ ಎಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ಸಿಕ್ತು. ಪರ್ಯಾಯ ವಿಧಾನದಲ್ಲೂ ಮಾಡಿದಾಗ ಎಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ನಮಗೆ ದೊರೆಯಿತು. ನೀವು ಈ ಎರಡು ವಿಧಾನಗಳಲ್ಲಿ ಯಾವ ವಿಧಾನ ನಿಮಗೆ ಸೂಕ್ತ ಅನಿಸುತ್ತೋ ಆ ವಿಧಾನವನ್ನು ಅನುಸರಿಸಬಹುದು. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.